ಮತ್ತು ನಿಮಗೆ ಗೊತ್ತಿದೆ, ನಾನು ಹೇಳಿದೆ ಶ್ರೀ ತುಳಸಿ ಮತ್ತು ಕೃಷ್ಣ ತುಳಸಿ ಮತ್ತು ಅಮೃತ ಬಳ್ಳಿ. ಈಗ ನಾನು ತೋರಿಸಿದ ನಾಲ್ಕೈದು ಗಿಡಮೂಲಿಕೆಗಳನ್ನು ನಾವು ಮಕ್ಕಳಿಗೆ ನೆಗಡೆ, ಜ್ವರ, ಕೆಮ್ಮು ಆ ಥರದ್ದೆಲ್ಲ ಬಂತು ಅಂದರೆ ಇದ್ರ ಸೊಪ್ಪುಗಳಲ್ಲಿ ಮೊದಲು ರಸವನ್ನು ತೆಗೆದು ಇದ್ರ ರಸವನ್ನು ಮಕ್ಕಳಿಗೆ ಕುಡಿಸ್ತೀವಿ. ಆಮೇಲೆ ಏನಾದರೂ ಕಂಟ್ರೋಲಿಗೆ ಬರಲಿಲ್ಲ ಅಂದರೆ ಮಾಮೂಲಿ ಪಾಶ್ಚಿಮಾತ್ಯದಿಂದ ಬಂದಿರುವಂಥ ಇಂಗ್ಲೀಷ್ ಔಷಧಿಗಳಿದ್ದಾವೆ, ಅಲ್ಲಿಗೆ ಹೋಗ್ತೀವಿ. ಅಂದರೆ ನಾವು ಮೊದಲು ಮನೆ ಮದ್ದನ್ನು ಮಾಡಿ ಒಂದಿನ ಎರಡು ದಿನ ನೋಡೇ ಆಮೇಲೆ ನಾವೇನಾದರೂ ಹೋಗ್ಬೇಕಾದ್ರೆ ಇದರಲ್ಲೇನೇ ಈಗ ಇಂಗ್ಲೀಷ್ ಔಷಧಿಗಿನ್ನ ಇದರಲ್ಲೇನೇ ಬೇಗ ಆ ಕಾಯಿಲೆಗಳು ಕಂಟ್ರೋಲಿಗೆ ಬರ್ತವೆ. ಉತ್ತರಾಣಿ ಅಂದ್ಬಿಟ್ಟು ಈ ಉತ್ತರಾಣಿಯನ್ನು ಯಾರು ಆಹಾರವಾಗಿ ಯೂಸ್ ಮಾಡಲ್ಲ, ಲೇಡೀಸ್ಗಳು ಭಯ ಪಡ್ತಾರೆ, ಅಯ್ಯೋ ಅದೇನೋ ಇದೊಂದು ಕಸಿನ ಸೊಪ್ಪು ಅಂತ. ಈ ಉತ್ ಉತ್ತರಾಣಿ ಅಂತ ಹೆಸರು ನೋಡ್ರಿ, ಇದ್ರೆ ಹೆಸರು ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ. ಇದು ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಏನಾದರೂ ನಮಗೆ ಶುಗರ್ ಲೆವೆಲ್ಲು ಮತ್ತು ಏನಾದರೂ ಐರನ್ನು ಎಲ್ಲ ಕಡಿಮೆ ಇತ್ತು ಅಂದರೆ ನಮಗೆ ಇದು ಇದ್ರ ಸೊಪ್ಪು ಆಹಾರದಲ್ಲಿ ನಾವು ಇದನ್ನು ಉಪಯೋಗಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಉತ್ತರಾಣಿ ಅಂತ ಇದ್ರ ಹೆಸರು. ಇದು ನೆಲನಲ್ಲಿ ನೆಲನಲ್ಲಿ ಆದರೆ ಇದು ಮೊಟ್ಟ ಮೊದಲು ಜಾಂಡೀಸ್ ಕಾಯಿಲೆಗೆ ರಾಮಬಾಣ. ಇದನ್ನು ಅಷ್ಟೇ ನಮಗೆ ಜಾಂಡೀಸು ನೀರಿನಿಂದ ಸೋಂಕಿನಿಂದ ಅದು ಯಾಕೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬಂದ್ಬಿಡುತ್ತೆ. ಆ ಬರೋದನ್ನು ನಾವು ಬರ್ದಂಗೆ ಯಾವ ರೀತಿ ಕಾಪಾಡ್ಕೊಬೋದು ಅಂದರೆ, ನಾವಿವಾಗ ಸೊಪ್ಪಿನ ಸಾರುಗಳನ್ನು ಯಥೇಚ್ಛವಾಗಿ ಮಾಡ್ತೀವಿ. ಯಥೇಚ್ಛವಾಗಿ ಮಾಡಿದಾಗ ಇದರ ಒಂದು ಎರಡು ಮೂರು ಕುಡಿಗಳನ್ನು ಆ ಸೊಪ್ಪಿನ ಸಾರಿಗೆ ಹಾಕಿ ಮಾಡಿದಾಗ ಆ ಅದೇನಾದರೂ ನಮಗೆ ಸೋಂಕು ತಗುಲಬಹುದು ಅನ್ನೋದನ್ನು ಇದು ಕಂಟ್ರೋಲ್ ಮಾಡುತ್ತೆ. ಇದು ನೆಲನಲ್ಲಿ ಅಂತ ಇದ್ರ ಹೆಸರು. ಇದನ್ನು ಸಹ ನಾವು ದಿನನಿತ್ಯ ಆಹಾರದಲ್ಲಿ ಯೂಸ್ ಮಾಡ್ತೀವಿ. ಇದು ಕಪ್ಪು ಗಾಣಿಕೆ ಅಂತ. ಬಾಣತಿಯರಿಗೆ ಏನಾದರೂ ಹಾಲು ಬರ್ತಾ ಇಲ್ಲ, ಅವ್ರ ದೇಹವನ್ನು ಶಾಖವಾಗಿಡಬೇಕು ಅಂದಾಗ ನಮ್ಮಮ್ಮಂದಿರೆಲ್ಲ ನಮ್ಮ ಬಾಣಿತನ ಮಾಡ್ಬೇಕಾದ್ರೆ ನಮ್ಮ ಅಜ್ಜಿಯವರೆಲ್ಲ ಮಾಡಿ ಕೊಡ್ತಾ ಇದ್ರು. ಇದು ಕಪ್ಪು ಗಾಣಿಕೆ ಅಂತ. ಇದು ಈ ಸೊಪ್ಪಿನಲ್ಲಿ ಬಜ್ಜಿ ಅಂತ ಮಾಡ್ತೀವಿ ನಾವು ಹಾಲಾಕಿ, ಮತ್ತೆ ಅದೇ ಅದೇ ಥರ ಚಟ್ನಿನೂ ಮಾಡ್ತೀವಿ. ಮತ್ತೆ ಇದ್ರ ಕಾಯಿನಲ್ಲಿ ನಾವು ಚಿತ್ರಾನ್ನ ಥರನೂ ಮಾಡ್ಕೋಬೋದು. ಮತ್ತೆ ಇದ್ರ ಹಣ್ಣನ್ನು ತಿನ್ಬೋದು, ಕೆಮ್ಮಿಗೆ ಎಲ್ಲದಕ್ಕೂ ತುಂಬ ಒಳ್ಳೇದಿದು. ಇದನ್ನು ಸಹ ನಾವು ದಿನನಿತ್ಯ ಆಹಾರದಲ್ಲಿ ಉಪಯೋಗಿಸ್ಬೋದು. ಬೇರೆ ಕಡೆ ಕಾಶಿ ಅಂತಾರೆ, ನಮ್ಮ ಕಡೆ ಗಾಣಿಕೆ ಸೊಪ್ಪು ಅಂತೀವಿ. ಇದರಲ್ಲಿ ಎರಡು ಥರ ಇರುತ್ತೆ. ಆವಾಗಲೇ ಒಂದು ನಾನು ತೋರಿಸ್ದೆ ಕೆಂಪು ಗಾಣಿಕೆ ಅಂತ, ಇದು ಕಪ್ಪಗೆ ಬಿಡುತ್ತೆ ಕಪ್ಪು ಗಾಣಿಕೆ. ಇದ್ರ ಹೆಸರು ಕೊಮ್ಮೆ ಸೊಪ್ಪು ಅಂದ್ಬಿಟ್ಟು, ಇದ್ರ ಹೆಸರು ಕೊಮ್ಮೆ ಅಂದ್ಬಿಟ್ಟು. ಇದನ್ನು ಸಹ ಬಾಣತಿದಿರಿಗೆ ಹಾಲು ಹೆಚ್ಚಿಗೆ ಆಗೋದಕ್ಕೆ ನಮ್ಮ ತಾಯಂದಿರು ಮೊದಲು ನಮ್ಗೆ ಇದರಲ್ಲಿ ಮಾಡಿಕೊಡ್ತಾ ಇದ್ರು. ಇದನ್ನು ಒಂದನ್ನೇ ಉಪಯೋಗಿಸಲ್ಲ, ಬೇರೆ ಸೊಪ್ಪಿನ ಜೊತೆ ಮಿಕ್ಸ್ ಮಾಡಿ ಇದನ್ನು ಉಪಯೋಗಿಸ್ತಾ ಇದ್ವಿ. ಈಗಲೂ ಸಹ ಇದನ್ನು ದಿನನಿತ್ಯ ಆಹಾರದಲ್ಲಿ ನಾನು ಹಾಕಿ ಮಾಡ್ತೀನಿ. ಇದ್ರ ಹೆಸರು ಕೊಮ್ಮೆ ಸೊಪ್ಪು ಅಂದ್ಬಿಟ್ಟು. ಪುಂಡಿ ಸೊಪ್ಪು.
ಪುಂಡಿ ಸೊಪ್ಪನ್ನು ಈ ಕಡೆ ಜಾಸ್ತಿ ಉಪಯೋಗಿಸ್ತಿರ್ಲಿಲ್ಲ. ಮತ್ತು ಇದು ಅಷ್ಟೇ ಹುಳಿ ಸೊಪ್ಪು ಅಂತ ಹೇಳ್ತೀವಿ, ಇದು ಪುಂಡಿ ಸೊಪ್ಪು. ಇದೆರಡನ್ನು ಸಹ ನಾವು ಆಹಾರದಲ್ಲಿ ದಿನನಿತ್ಯ ಉಪಯೋಗಿಸ್ಬೇಕು. ಯಾಕಂದರೆ ಇದರಲ್ಲೂ ಅಷ್ಟೇ ನಾರಿನಂಶನೂ ಇದೆ, ಕಬ್ಬಿಣದ ಅಂಶನೂ ಇದೆ. ಇದು ಇದು ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಸೊಪ್ಪಿನ ಹುಳಿ ಮಾಡಬೇಕಾದ್ರೆ ನಮಗೆ ಟೊಮೊಟೊ ಹಾಕಬೇಕು, ಹುಣಸೆಹಣ್ಣು ಹಾಕಬೇಕು ಅನ್ನೋದಿಲ್ಲ. ಇದೆರಡು ಸೊಪ್ಪಿನ ಗಿಡಗಳನ್ನು ಹಾಕ್ಕೊಂಡ್ರೆ, ಇದನ್ನು ಹಾಕ್ಬಿಟ್ರೆ ಸಾಕು, ಟೊಮೊಟೊನು ಬೇಕಾಗಿಲ್ಲ, ಹುಣಸೆಹಣ್ಣು ಬೇಕಾಗಿಲ್ಲ. ಇದು ಮಾಮೂಲಿ ಗೊತ್ತಿದೆ ನಿಮಗೆ. ಮತ್ತು ಇದನ್ನು ಹುಳಿ ಸೊಪ್ಪು ಅಂತ ಹೇಳ್ತೀವಿ. ಬಿಳಿ ದಾಸಿವಾಳ ಇದು. ಈ ಹೆಣ್ಮಕ್ಳಿಗೆ ಸ್ವಲ್ಪ ಗರ್ಭಕೋಶದಲ್ಲಿ ಬಿಳಿ ಸೆರಗೋಗೋದು ಮತ್ತು ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ಲ, ಪ್ರಾಬ್ಲಮ್ ಆಗೋದನ್ನೆಲ್ಲ ನಿವಾರಣೆ ಮಾಡುತ್ತಿದ್ದು. ವೈಟು ಏನಾದರೂ ಅವ್ರಿಗೆ ಜಾಸ್ತಿ ಹೋಗ್ತಾ ಇತ್ತು ಅಂದರೆ ಅದಕ್ಕೆ ತುಂಬ ಒಳ್ಳೆಯದು. ಇದ್ರ ಎಲೆಗಳನ್ನು ತೆಗ್ದ್ಬಿಟ್ಟು ಅಕ್ಕಿ ಜೊತೆ ರುಬ್ಬಿ ಇದನ್ನು ದೋಸೆ ಮಾಡಿ ತಿಂದಾಗ ಇದು ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡ್ತೈತೆ ತುಂಬ. ಈ ಬಿಳಿ ದಾಸಿವಾಳ ಇದು ಅಕಸ್ಮಾತ್ ಸೊಪ್ಪು ಸಿಗಲಿಲ್ಲ ಅಂದರೆ ಇದು ಎಲೆಯನ್ನು ಒಣಗಿಸಿ ಪೌಡ್ರ್ ಮಾಡಿ ಯೂಸ್ ಮಾಡ್ಕೋಬೋದು. ಅಥವಾ ನಾವು ಮಶಪ್ಪಿನ ಥರ ಸಾರುಗಳನ್ನು ಮಾಡಿದಾಗ ಇದ್ರದ್ದೊಂದು ಹತ್ತು ಎಲೆಗಳನ್ನು ಹಾಕಿ ಸೊಪ್ಪಿನ ಸಾರಿನ ಜೊತೆ ಇದನ್ನು ತಿನ್ಬೋದು. ಇದು ಬಿಳಿ ದಾಸವಾಳ. ಇದು ಹೆಣ್ಣು ಮಕ್ಕಳಿಗೆ ಬಿಳಿ ಸೆರಗು ಹೋಗೋರಿಗೆ ರಾಮಬಾಣ ಇದು.